ಹಲೋ ಎಲ್ರಿಗೂ ನಮಸ್ಕಾರ ಐ ಹಾಂ ಹೋಗಲ್ರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಪ್ರತಿಯೊಬ್ಬರೂ ನನಗೆ ನನ್ನ ಆಗಿರ್ಬೋದು ಬೇರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು ಪ್ರತಿಯೊಬ್ಬರು ನನಗೆ ಮೆಸೇಜ್ನ ಮಾಡ್ತಾನೇ ಇದ್ದೀರಾ ಇವಾಗ ಹೆಲ್ತ್ ಹೇಗಿದೆ ಚೆನ್ನಾಗಿದ್ದೀರಾ ಹೇಗಿದ್ದೀರಾ ಅಂತ ಎಸ್ ನಾನು ಒಂದು ಹಾಸ್ಪಿಟಲಿಂದ ಟ್ರೀಟ್ಮೆಂಟಲ್ಲಿ ಇದ್ದಾಗಲೇ ನಾನು ಮತ್ತೆ ಇನ್ಸ್ಟಾದಲ್ಲಿ ಒಂದು ಸ್ಟೋರಿನೂ ಅಪ್ಲೋಡ್ ಮಾಡಿದ್ದೆ ಎಸ್ ಆಮ್ ಗೆಟ್ಟಿಂಗ್ ಬೆಟರ್ ಇವಾಗ ಸ್ವಲ್ಪ ಸೆಟ್ ಆಗ್ತಾ ಇದೆ ಹುಷಾರಾಗ್ತಾ ಇದ್ದೀನಿ ಅಂತ ಸೊ ಹಾಗಾಗಿ ಯಾರೆಲ್ಲ ನನ್ನ ಆರೋಗ್ಯದ ಬಗ್ಗೆ ಮೆಸೇಜ್ ಮಾಡಿದ್ರು ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಎಕ್ಸ್ಪೆಷಲಿ ಇವತ್ತು ಈ ವಿಡಿಯೋನ ಮಾಡೋದಕ್ಕೆ ಕಾರಣ ಏನು ಅಂತಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ನನಗೆ ಯಾವುದೇ ರೀತಿಯಾದಂಥ ಒಂದು ಇಂಟರ್ವ್ಯೂನು ನನಗೆ ಕೊಟ್ಟಿಲ್ಲ ಆ್ಯಂಡ್ ಸಾಕಷ್ಟು ಜನಗಳಿಗೆ ಡೌಟ್ ಇದೆ ಯಾಕೆ ಅಷ್ಟೊಂದು ಜೋಶಲ್ಲಿ ಮನೆ ಒಳಗಡೆ ಹೋದ್ರಿ ಅಷ್ಟು ಬೇಗ ವಾಪಸ್ ಬಂದ್ರಿ ಏನಾಯಿತು ಅನ್ನೋ ರೀಸನ್ನು ನಿಮ್ಮ ಯಾರಿಗೂ ಗೊತ್ತಿಲ್ಲ ಆ್ಯಂಡ್ ನನ್ನ ನಿಜ ಏನಂತಾರೆ ನನ್ನ ರಿಯಲ್ ಲೈಫಲ್ಲಿ ಆಗಿರ್ಬೋದು ಅಥವಾ ಬೇರೆ ಹೊರ್ಗಡೆ ಒಂದು ಚಿಕ್ಕ ಚಿಕ್ಕ ವಿಷಕ್ಕೂ ಆಗಿರ್ಬೋದು ನಾನು ಅಷ್ಟೊಂದು ಸುಲಭವಾಗಿ ನಾನು ಸೋಲನ್ನು ಒಪ್ಕೊಳ್ಳಲ್ಲ ಗಿವ್ ಅಪ್ ಮಾಡಲ್ಲ ಬಟ್ ಒಂದು ದೊಡ್ಡ ಶೋಯಿಂದ ನಾನು ಹೊರಗಡೆ ಬಂದಿದ್ದೀನಿ ಅಂದರೆ ಅಫ್ಕೋರ್ಸ್ ದೆರ್ ಈಸ್ ಅನ್ ರೀಸನ್ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಆ ಒಂದು ನಿರ್ಧಾರ ನಾನು ಮಾಡಲ್ಲ ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು ಯಾಕೆ ನನ್ನ ಮನೆಯಿಂದ ಹೊರಗಡೆ ಬಂದೆ ಅನ್ನೋದನ್ನು ಸೊ ಒಂದು ವಿಡಿಯೋ ಮುಖಾಂತರ ಮಾಡಿ ತಿಳಿಸೋಣ ಅಂತ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಪ್ರೊಬಲಿ ತುಂಬ ಜನ ನನ್ನ ತೆಲುಗು ಬಿಗ್ ಬಾಸ್ನ ನೋಡಿರ್ತೀರ ಅದರಲ್ಲಿ ನಾನು ಯಾವ ಥರ ಗೇಮ್ ಆಡಿದ್ದೀನಿ ಆ್ಯಂಡ್ ಹೇಗಿದ್ದೆ ಅಂತ ಸೊ ಅದೇ ಥರನೇ ಆಡಬೇಕು ಏನಂತಂದರೆ ತೆಲುಗುನಲ್ಲಿ ಟಾಪ್ ಫೈವ್ ಅನ್ನೋ ಒಂದು ಮಿಸ್ ಮಾಡಿಕೊಂಡೆ ಬಟ್ ಕನ್ನಡದಲ್ಲಿ ಆಗ ಆಗಬಾರ್ದು ಡೆಫಿನೆಟ್ಲಿ ಇಲ್ಲಿ ಏನು ಕಳ್ಕೊಂಡು ಅದನ್ನ ಇಲ್ಲಿ ಪಡ್ಕೋಬೇಕು ಅನ್ನೋ ಒಂದು ರೀಸನಿಂದ ಅಷ್ಟೇ ಜೋಶಾಗಿ ನಾನು ಮನೆ ಒಳಗಡೆ ಹೋದೆ ತೆಲುಗು ಬಿಗ್ ಬಾಸ್ ಆದಮೇಲೆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಮತ್ತೆ ಕನ್ನಡ ಬಿಗ್ ಬಾಸ್ ಯಾಕೆ ಅಂತ ಅಂದರೆ ಸಿ ನಾನು ಒಂದೇ ಅಂದ್ಕೊಳ್ತಾ ಇದೆ ನಾನು ಮತ್ತೆ ಕನ್ನಡಕ್ಕೆ ಕಂಪ್ಯಾಕ್ ಮಾಡಬೇಕು ಕನ್ ಬಟ್ ಕಂಪ್ಯಾಕ್ ಮಾಡಬೇಕು ಅಂತಂದ್ರೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮುಖಾಂತರ ಬಂದ್ರೆ ಚೆನ್ನಾಗಿರುತ್ತೆ ಸೊ ಅದು ದಿ ಬೆಸ್ಟ್ ಕೊಡಬೇಕಂತ ಅನ್ಕೊಂಡಿದ್ದೆ ಸೊ ಆವಾಗ ನಾನು ಅನ್ಕೊಳ್ತಾ ಇರುವಾಗ ನನಗೆ ಸಿಕ್ಕಿದ್ದೆ ಬಿಗ್ ಬಾಸ್ ಲೆವೆನ್ ಆಪರ್ಚುನಿಟಿ ಬೈಲ್ಡ್ ಕಾರ್ಡ್ ಆಗಿರ್ಬೋದು ಏನಾದರೂ ಆಗಿರ್ಬೋದು ಬಟ್ ಮತ್ತೆ ನಾನು ಕನ್ನಡಕ್ಕೆ ರಿ ಕೊಡೋದಕ್ಕೆ ಇದು ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ನನಗನ್ನಿಸ್ತು ಸೊ ಹಾಗಾಗಿ ನೋ ಅಂತ ಹೇಳದೆ ಒಪ್ಕೊಂಡಿತಾ ಎಲ್ಲ ಆದಮೇಲೆ ಎಸ್ ಮನೆ ಒಳಗಡೆ ಹೋಗಬೇಕು ಹೋಗೋದಕ್ಕಿಂತ ಮುಂಚೆ ಒಂದಷ್ಟು ಪ್ರೊಸೀಜರ್ ಇರುತ್ತೆ ಟೀಮ್ ಅವ್ರ ಜೊತೆ ಏನಂತಂದರೆ ಒಂದಷ್ಟು ಮೆಡಿಕಲ್ ಟೆಸ್ಟ್ನೆಲ್ಲ ಅವ್ರು ನನಗೆ ಮಾಡ್ತಾರೆ ಸೊ ಅದರಲ್ಲಿ ಎವ್ರಿಥಿಂಗ್ ವಾಸ್ ನಾರ್ಮಲ್ ಒಂದು ಬಚ್ಚಿಗೆ ಇನ್ಫೆಕ್ಷನ್ ಮಾತ್ರ ನನಗೆ ಇತ್ತು ಸೊ ಅದನ್ನು ನನ್ನ ಫ್ಯಾಮಿಲಿ ಡಾಕ್ಟರ್ ಆಗಿರ್ಬೋದು ಅಥವಾ ಅವರ ಟೀಮ್ ಏನು ಎಲ್ಲ ಇರ್ತಾರೋ ಎಲ್ಲರ ಜೊತೆ ಅದನ್ನು ನಾವು ಡಿಸ್ಕಸ್ ಮಾಡಿದ್ವಿ ಪರ್ಸ್ನಲ್ ಆಗಿ ಸೊ ಅದು ನಾರ್ಮಲ್ ಇನ್ಫೆಕ್ಷನ್ ಕಾಮನ್ ಆಗಿ ಹುಡುಗಿಯರಿಗೆ ಇರುತ್ತೆ ಅದು ಅಷ್ಟೊಂದೇನು ಸೀರಿಯಸ್ ಆಗೋಲ್ಲ ಅದಕ್ಕೆ ನಾವು ಏನು ಬೇಕಾಗಿದೆಯೋ ಅದನ್ನೆಲ್ಲ ಮೆಡಿಕೇನ್ ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳೋದು ಅದಾದಮೇಲೆ ಐ ಸಿ ಎಟ್ ಓಕೆ ಬಟ್ ಮನೆ ಒಳಗಡೆ ಹೋದ್ಮೇಲೆ ಪ್ರಾಬಬ್ಲಿ ಅದು ನಾನು ಯಾರೂ ನನಗೆ ಬ್ಲೇಮ್ ಮಾಡೋಕೆ ಇಷ್ಟಪಡೋಲ್ಲ ಯಾಕಂತಂದರೆ ಅದು ನನ್ನ ಹೆಲ್ತ್ಗೆ ಪ್ರಾಬಬ್ಲಿ ಒಂದಷ್ಟು ಫುಡ್ ಆಗಿರ್ಬೋದು ಬೇರೆ ಒಂದಷ್ಟು ಸೆಟ್ ಆಗಿಲ್ಲ ಹಾಗಾಗಿ ಆ ಇನ್ಫೆಕ್ಷನ್ ನನಗೆ ಆಲ್ರೆಡಿ ಏನಿತ್ತು ಅದು ಒಂದು ಸ್ವಲ್ಪ ಟ್ರಿಗರ್ ಆಗಿ ಇನ್ನೂ ಇನ್ಫೆಕ್ಷನ್ ಅನ್ನೋದು ಜಾಸ್ತಿ ಆಗೋಯಿತು ಸೊ ಅದ್ರ ಜೊತೆಗೆ ನನಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಬಿಕಾಸ್ ಒಳ ಟೀಮ್ ಒಳಗಡೆ ಏನು ನನಗೆ ಟ್ರೀಟ್ಮೆಂಟ್ ಬೇಕೋ ಅದನ್ನೆಲ್ಲ ಮಾಡಿದರು ಮೆಡಿಕಲ್ ಟೆಸ್ಟಿಂದ ಇರ್ತು ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿಥಿಂಗ್ ಅಷ್ಟು ಟೇಕ್ ಏನ್ ಮಾಡ್ತಾಯಿದ್ರು ಬಟ್ ಅವ್ರ ಮೇಲೆ ನನಗೆ ನಂಬಿಕೆ ಇತ್ತು ಬಟ್ ಏನಂತಂದರೆ ನಾನು ಒಂದು ಎಕ್ಸ್ಪೆಕ್ಟೇಷನಿಂದ ಒಳಗಡೆ ಬಂದಿದ್ದೆ ನಿಮ್ಗಳಿಗೂ ಅಷ್ಟೇ ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ಗೆ ಹೋಗಿ ಮತ್ತೆ ಕನ್ನಡಕ್ಕೆ ಬಂದಿದ್ದಾರೆ ಅಂದರೆ ನಿಮಗೆಲ್ರಿಗೂ ನನ್ನ ಮೇಲೆ ಒಂದೊಳ್ಳೆ ಎಕ್ಸ್ಪೆಕ್ಟೇಷನ್ ಇತ್ತು ನನಗೆಲ್ಲೋ ಒಂದ್ ಕಡೆ ನನಗೆ ಹೆಲ್ತ್ ಸಪೋರ್ಟ್ ಮಾಡ್ತಾಯಿಲ್ಲ ನಾನು ರೆಗ್ಯುಲರಾಗಿ ಮೆಡಿಕೇಶನ್ ತಗೋಬೇಕು ನನ್ನ ಹೆಲ್ತ್ಗಳನ್ನ ನೋಡ್ಕೋಬೇಕು ಅಂತಂದರೆ ಆಸ್ ಅ ಪ್ರಾಪರ್ ಆಗಿ ನಾನು ಗೇಮ್ ಗೇಮ್ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿದ್ದು ಯಸ್ ಕೆಲಸ ಎಸ್ ಕೆಲಸ ಅನ್ನೋದೇ ಪ್ರತಿಯೊಬ್ಬರಿಗೂ ಮುಖ್ಯ ಬಿಕಾಸ್ ಇವತ್ತು ನಾವು ಯಾವುದೇ ಊರಿಗೆ ಹೋಗಿರ್ಬೋದು ಕೆಲಸ ಮಾಡಿರ್ಬೋದು ಸಾಕಷ್ಟು ಹೆಸರು ಮಾಡಿರ್ಬೋದು ದುಡ್ಡು ಮಾಡಿರ್ಬೋದು ಬಟ್ ಮತ್ತೆ ನಾವು ಬೇರೆ ಕಡೆ ಹೋಗ್ತೀವಿ ಕೆಲಸ ಮಾಡ್ತೀವಿ ಅಂತ ಅಂದರೆ ಎಸ್ ನಾವು ಬದುಕಬೇಕು ಅಂತಂದರೆ ಕೆಲಸ ಮಾಡಬೇಕು ಆ್ಯಸ್ ಅ ಪ್ರೊಫೆಷನ್ ಅಂತ ಬಂದಾಗ ಆ್ಯಸ್ ಅ ಕಲಾವಿದೆಯಾಗಿ ನನಗೆ ವರ್ಕ್ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ ಖಂಡಿತವಾಗ್ಲೂ ಆ ವರ್ಕಿಂದನೇ ಇವತ್ತು ನಾನು ಎಲ್ಲಿದ್ದೀನಿ ವರ್ಕ್ ಮಾಡಬೇಕು ಅಂತಂದರೆ ಆರೋಗ್ಯನೂ ಅಷ್ಟೇ ಮುಖ್ಯ ಆಗುತ್ತೆ ಸೊ ಎರಡೂ ತೂಕ ಹಾಕಿ ನೋಡಿದಾಗ ನನಗೆ ಆರೋಗ್ಯನೇ ತುಂಬ ಮುಖ್ಯ ಅಂತ ಅನ್ನಿಸ್ತು ಸೊ ಹಾಗಾಗಿ ಪ್ರಾಬಬ್ಲಿ ನನ್ನ ಮನೆಯವರು ಆರೋಗ್ಯ ಅಂತ ಬಂದಾಗ ಒಳ್ಳೆ ನಿರ್ಧಾರನೇ ತೊಗೊಂಡಿದೆಯಾ ಅಂತ ಹೇಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ನಿರ್ಧಾರನ ತೊಗೋಬೇಕಾಯಿತು ಬಟ್ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾಕಂದರೆ ತುಂಬ ಚೆನ್ನಾಗಿ ವೋಟಿಂಗ್ ಬಂದಿತ್ತು ನನಗೆ ಫಸ್ಟ್ ವೀಕ್ಗೆ ಅಷ್ಟು ಗ್ಯಾಪಿಂದ ನಾನು ಮತ್ತೆ ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಹಾಕಿದ್ರು ನೀವೆಲ್ಲರೂ ನನಗೆ ತುಂಬ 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 ಸಪೋರ್ಟ್ ಮಾಡಿದ್ದೀರಾ ವೋಟ್ ಮಾಡಿದ್ದೀರಾ ಥ್ಯಾಂಕ್ ಯು ಸೊ ಮಚ್ ಯಾರ್ಯಾರೆಲ್ಲ ನನಗೆ ಓಟ್ ಮಾಡಿದ್ರು ನೀನು ಯಾರಿಗೂ ನಾನು ನಿರೀಕ್ಷೆ ಮಾಡಬೇಕು ಅನ್ನೋ ಉದ್ದೇಶ ನಂದು ಆಗಿರಲಿಲ್ಲ ಪ್ರಾಬಬ್ಲಿ ನನ್ನ ಟೈಮ್ ಸರಿ ಇರಲಿಲ್ಲ ಅಂತ ಅನ್ನಿಸ್ತೆ ಬಟ್ ನಾನು ಯಾವಾಗಲೂ ಒಂದನ್ನೇ ಬಿಲೀವ್ ಮಾಡ್ತೀನಿ ಏನೇ ಆದ್ರೂ ಅದು ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ಲ ಸೊ ಹಾಗಾಗಿ ಪ್ರಾಬಬ್ಲಿ ಇನ್ನೂ ಅಲ್ಲೇ ಇದ್ದು ಇನ್ನೊಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕಿಂತ ತುಂಬ ಬೇಗ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾದೆ ಅನ್ನೋದಕ್ಕೆ ನಾನು ಹ್ಯಾಪಿ ಫೀಲ್ ಆಗ್ತಾಯಿದ್ದೀನಿ ಬಟ್ ಖಂಡಿತವಾಗ್ಲೂ ಓವರ್ಕಮ್ ಆಗೋದಕ್ಕೆ ಎಷ್ಟು ದಿನ ಬೇಕಾಯಿತು ನನಗೆ ಅದರಿಂದ ಹೊರಗಡೆ ಬಂದು ಬಟ್ ಎಸ್ಟ್ ಎಲ್ಲ ಸೆಟ್ ಮಾಡ್ಕೋತಾ ಇದ್ದೀನಿ ಎವ್ರಿಥಿಂಗ್ ಆಲ್ ರೈಟ್ ಅಷ್ಟೇ ರೀಸನ್ ಹೆಲ್ತ್ ಇಶ್ಯೂಸಿಂದನೇ ನಾನು ಹೊರಗಡೆ ಬರಬೇಕಾ ಬರಬೇಕಾಯಿತು ಬಟ್ ಸಾಕಷ್ಟು ಮೆಸೇಜ್ಗಳು ಬರ್ತಾನೆ ಇರುತ್ತೆ ಗೊತ್ತೇ ಗೊತ್ತಿರುತ್ತೆ ಒಳ್ಳೆಯವರು ಇರ್ತಾರೆ ಕೆಟ್ಟವರು ಇರ್ತಾರೆ ಅವ್ರಿಗೆ ಹೇಗೆ ಬೇಕೋ ಹಾಗೆ ಕಮೆಂಟ್ಸ್ಗಳನ್ನ ಮಾಡ್ತಾರೆ ಇನ್ನೊಂದಷ್ಟು ಜನ ಅರ್ಥ ಮಾಡಿಕೊಂಡು ಒಳ್ಳೆಯದಾಗಿ ಮೆಸೇಜ್ ಮಾಡ್ತಾರೆ ನಾನು ಬೇರೆ ಕಮೆಂಟ್ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ ನಾನು ಹೇಳೋದು ಒಂದೇ ನಾನು ಆ ಮನೆ ಒಳಗಡೆ ಇದ್ದರೆ ನನಗೆ ಫೇಮ್ ಬರುತ್ತೆ ಅದ್ರ ಜೊತೆಗೆ ವಾ ನನಗೆ ಒಂದಷ್ಟು ಪೇಮೆಂಟ್ಗಳು ಸಿಗುತ್ತೆ ಸೊ ಫ್ರೀ ಅಂತೂ ನಾನು ಅಲ್ಲಿ ಕೆಲಸ ಮಾಡೋಣ ಇದ್ದಷ್ಟು ದಿನ ಫೇಮ್ ಬರುತ್ತೆ ದುಡ್ಡು ಬರುತ್ತೆ ಎಲ್ಲ ಬರುತ್ತೆ ಇರೋ ಒಂದು ಒಳ್ಳೆಯ ಆಪರ್ಚುನಿಟಿನ ಮಿಸ್ ಮಾಡಿಕೊಂಡು ಬರೋ ಅಂತ ಇದು ನಾನೊಂದು ಅಲ್ಲ ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ರು ನಿಮಗೆ ಹೇಳ್ತಾ ಇದ್ದೀನಿ ಸೊ ಏನಂತ ಅಂದರೆ ಆರೋಗ್ಯ ಮುಖ್ಯ ಅಂತ ಬಂದಾಗ ಎಲ್ಲದನ್ನು ನಾನು ಸ್ಯಾಕ್ರಿಫೈಸ್ ಮಾಡಿದ್ದೀನಿ ಹೊರಗಡೆ ಬಂದ ಮೇಲೆ ಅದಕ್ಕೆ ಒಂದಷ್ಟು ಸಫರ್ ಮಾಡಿದ್ದೀನಿ ಓವರ್ಕಮ್ ಆಗೋದಕ್ಕೆ ಒಂದಷ್ಟು ಟೈಮು ತಗೊಂಡಿದೆ ಬಟ್ ಓಕೆ ನಿಮ್ಮ ಕಮೆಂಟ್ಸ್ ಎಲ್ಲ ನಾನು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ಳೋಲ್ಲ ಬಟ್ ಯಾರೆಲ್ಲ ನನ್ನನ್ನು ಅರ್ಥ ಮಾಡಿಕೊಂಡು ತುಂಬ ಸಪೋರ್ಟ್ ಮಾಡಿ ಪಾಸಿಟಿವ್ ಆಗಿ ನನ್ನ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿದ್ರು ನಿಮ್ಮೆಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾರೆಲ್ಲ ನನ್ನನ್ನು ನೆಗೆಟಿವಾಗಿ ಆಗಿ ಅರ್ಥ ಮಾಡ್ಕೊಂಡಿದ್ರು ನಿಮಗೆಲ್ಲ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ ಸೊ ಇದು ಬಟ್ ಇಷ್ಟಲ್ಲೇ ಮುಗಿದೋಗ್ತಾ ಇರಲ್ಲ ನನ್ನ ಜರ್ನಿ ಆದಷ್ಟು ಬೇಗ ಮತ್ತು ನಿಮ್ಮೆಲ್ರಿಗೂ ಇಷ್ಟ ಆಗೋ ಥರ ಒಂದು ಕನ್ನಡ ಪ್ರಾಜೆಕ್ಟ್ ಮುಖಾಂತರ ನಿಮ್ಮೆಲ್ಲರೂ ಎಂಟರ್ಟೈನ್ ಮಾಡೋದಕ್ಕೆ ಬರ್ತಾ ಇದ್ದೀನಿ ಆದಷ್ಟು ಬೇಗ ನಾನು ಏನು ಮಾಡ್ತಾ ಇದ್ದೀನಿ ಯಾವುದು ಅನ್ನೋದನ್ನು ನನ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಬಟ್ ಯಾರೆಲ್ಲ ನನಗೆ ಓಟ್ ಮಾಡಿ ಸಪೋರ್ಟ್ ಮಾಡಿದ್ರು ನಿಮ್ಮೆಲ್ಲರಿಗೂ ನನ್ನ ಕಡೆ ಕ್ಷಮೆ ಇರಲಿ ದಯವಿಟ್ಟು ನಾನೆಲ್ಲ ಕ್ಷಮಿಸ್ತೀನಿ ಬಟ್ ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ ಅಷ್ಟೆ ಸೊ ಆದಷ್ಟು ಬೇಗ ಮತ್ತೆ ಕನ್ನಡ ಪ್ರಾಜೆಕ್ಟ್ನ ಮಾಡ್ತೀನಿ ನಿಮ್ಮೆಲ್ರು ಸಪೋರ್ಟ್ ನನಗೆ ಬೇಕಾಗುತ್ತೆ ಬಟ್ ಪ್ರತಿದಿನ ನಾನೇನು ಮಾಡ್ತೀನಿ ನನ್ನ ವರ್ಕ್ ಆಗಿರ್ಬೋದು ನನ್ನ ಲೈಫ್ ಸ್ಟೈಲ್ ಹೇಗೆ ನಡೀತಾ ಇದೆ ಏನು ಅನ್ನೋದನ್ನ ನನ್ನ ಒಂದು ಚಾನೆಲ್ ಮುಖಾಂತರ ನಾನು ನಿಮಗೆ